ನಾಪೋಕ್ಲು ಬಳಿಯ ಚೆರಿಯಪರಂಬುವಿನ ಜನರಲ್ ಕೆಎಸ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆಯೋಜಿಸಲಾದ ಎಂಟನೇ ವರ್ಷದ ನಾಲ್ಕುನಾಡು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟಕ್ಕೆ ಕುಂಜಿಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ರೇಖಾ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಒಬ್ಬ ಯೋಧ ದೇಶಕ್ಕಾಗಿ ತನ್ನ ಕೊನೆಯ ಉಸಿರಿನವರೆಗೆ ಹೋರಾಡುತ್ತಾನೋ ಅದೇ ರೀತಿ ಒಬ್ಬ ಕ್ರೀಡಾಪಟು ತಾನು ಭಾಗವಹಿಸಿದ ಕ್ರೀಡೆಯಲ್ಲಿ ಸೋಲಿಗೆ ಮನಸೋಲದೆ ಸೋಲೆ ಗೆಲುವಿನ ಮೆಟ್ಟಿಲು ಎಂದು ಭಾವಿಸಿ ಕ್ರೀಡೆಯನ್ನು ಪೂರ್ಣಗೊಳಿಸುವವನು ಮುಂದೆ ಉತ್ತಮ ಕ್ರೀಡಾಪಟುವಾಗುತ್ತಾನೆ ಎಂದರು.
ಉಸಿರಿರುವ ತನಕ ಹೋರಾಡಬೇಕು ಅಂತ ಹೇಳ್ತಾರೆ. ಹಾಗೆ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್, ಒಬ್ಬ ಆಟಗಾರ ಆಟವನ್ನ ಕೊನೆಯ ತನಕ ಆಡಬೇಕು. ಇನ್ನೇನು ನಾನು ಸೋಲ್ತೀನಿ ಅಂತ ಹೇಳುವಾಗ ಮನಸೋತು ನಾವು ಹಿಂದಕ್ಕೆ ಸರಿಯುವ ಬದಲು ಆ ಆಟ ಏನೇ ಇರಲಿ ಅದನ್ನ ಕೊನೆಗೊಳಿಸಬೇಕು. ಸೋಲು ಮತ್ತು ಗೆಲುವು ಸಮಾನವಾಗಿ ನಾವು ಯಾವ ಸ್ಪೋರ್ಟ್ಸ್ ಮ್ಯಾನ್ ಸ್ವೀಕಾರ ಮಾಡ್ತಾನೋ ಅವನು ಮುಂದೆ ಗೆಲುವನ್ನು ಸಾಧಿಸೋಕೆ ಸಾಧ್ಯ ಆಗ್ತದೆ. ಅದರಿಂದ ಒಂದು ನೆನಪಿಗೆ ಬಂತು, ನಾನು ಮಕ್ಕಳನ್ನ ಕ್ರೀಡೆಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಮಕ್ಕಳಿನ್ನೇನು ಥ್ರೋಬಾಲ್ ಆಡ್ತಾ ಇದ್ರು, ಟ್ವೆಂಟಿ ಒನ್ ಪಾಯಿಂಟ್ಸ್, ಎರಡು ಆಟವನ್ನ ಸಮವಾಗಿ ಸ್ವೀಕರಿಸಿ ಮೂರನೇ ಆಟಕ್ಕೆ ಹೋದಾಗ ಹತ್ತು ಅಂತರದಲ್ಲಿ ನಾವು ಸೋಲನ್ನು ಅನುಭವಿಸುವಂತಹ ಸ್ಥಿತಿ ಬಂತು. ಮಕ್ಕಳಿಗೆಲ್ಲ ಆಟವನ್ನ ಕೊನೆಗೊಳಿಸಿ ಅಂತ ಹೇಳ್ತಾರಲ್ವಾ, ನಿಂತು ಧೈರ್ಯವಾಗಿ ಎದುರಿಸಿ ನೋಡೋಣ ಅಂತ. ಆ ಒಂದು ಮಗು ಸ್ಪಿರಿಟ್ ಹೇಗೆ ತಗೊಂಡಿದೆ ಅಂತ ಹೇಳಿದ್ರೆ, ಹತ್ತು ಪಾಯಿಂಟ್ ಅನ್ನ ಒಂದೇ ಸರ್ವಿಸ್ ನಲ್ಲಿ ಒಂದು ಪಾಯಿಂಟ್ ಹೋದ್ರೂ ಕೂಡ ಸೋಲು ಖಚಿತವಾಗಿತ್ತು. ಅಂತ ಸಂದರ್ಭದಲ್ಲಿ ಆ ಆಟವನ್ನ ಹತ್ತು ಪಾಯಿಂಟ್ಸ್ ತೆಗೆದುಕೊಳ್ಳುವ ಮೂಲಕ ಗೆಲುವಿನ ಹಾದಿಯತ್ತ ಕೊಂಡೊಯ್ತಾಳೆ. ಇದೇ ಹೇಳೋದು ಆಟವನ್ನ ಕೊನೆಗೊಳಿಸು ಅಂತ ಹೇಳೋದು. ಆಟ ಯಾವಾಗ ನಾವು ಕೊನೆಗೊಳಿಸಲೇಬೇಕು, ನಾನು ಸೋತೆ ಇನ್ನು ಬೇಡ ಅಂತ ನಾವು ಹಿಂಜರಿತೆ ಆಗಿದ್ರೆ, ಮನಸ್ಸನ್ನ ಕುಗ್ಗಿಸಿಕೊಂಡಿದ್ದಾದ್ರೆ ನಮ್ಗೆ ಗೆಲುವು ಖಂಡಿತ ಸಿಕ್ಕಲ್ಲ. ಯಾವುದೇ ಸೋಲು ಅದು ನಮ್ಗೆ ಗೆಲುವಿನ ಸ್ಟೆಪ್ ಆಗಿರ್ತದೆ. ಆ ಗೆಲುವು ನಿಮ್ಮದಾಗಿರ್ಲಿ. ಪ್ರತಿಯೊಬ್ಬ ಕ್ರೀಡಾಪಟುಗಳು ಎಲ್ಲರಿಗೂ ಗೆಲುವು ಸಿಗ್ಲಿ ಅಂತ ಆಶಿಸ್ತೇನೆ. ಆದರೆ ಸೋಲು ಸಿಕ್ಕಿದವರು ಆ ಗೆಲುವಿಗೆಗಾಗಿ ಮತ್ತೆ ಪ್ರಯತ್ನವನ್ನ ಮಾಡಿ, ಅದು ನಿಮ್ಮ ಮುಂದಿನ ಮೇಲ್ಮಟ್ಟದ ಮುಂದಿನ ಹೆಜ್ಜೆ ಆಗಿರ್ತದೆ ಅಂತ ಹೇಳ್ತಾ.
ನಾಪೋಕ್ಲು ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಪರವಂಡ ಸಿರಾಜ್ ಮಾತನಾಡಿ, ಎಲ್ಲಾ ಜನಾಂಗದ ಕ್ರೀಡಾಪಟುಗಳನ್ನು ಒಗ್ಗೂಡಿಸಿ ಗ್ರಾಮೀಣ ಪ್ರದೇಶದಲ್ಲಿ ಆಯೋಜಿಸುವ ಇಂತಹ ಕ್ರೀಡಾಕೂಟದಿಂದ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ ಕಾಣಲು ಸಾಧ್ಯ ಎಂದರು.
ಎಲ್ಲ ಕ್ರೀಡಾಪಟುಗಳ ಒಂದು ಪ್ರತಿಭೆಯನ್ನು ನಾವು ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತೋರಿಸುವಂತಹ ಒಂದು ಕಾರ್ಯಕ್ಕೆ ನಮ್ಮ ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ಡೆಕ್ಕನ್ ಯೂತ್ ಕ್ಲಬ್ ಅವರು ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಕ್ರೀಡೆ ಅಂತ ಹೇಳಿದರೆ ಸೌಹಾರ್ದತೆ, ಸಹಬಾಳ್ವೆ ಇದೇ ನಮಗೆ ಬೇಕಾಗಿರುವುದು. ಅದೇ ರೀತಿ ಒಂದು ಕ್ರೀಡಾ ಪಟುಗಳು ಉತ್ತಮ ಪ್ರತಿಭೆಯನ್ನು ತೋರಿ ನಮ್ಮ ಜಿಲ್ಲೆಗೆ ಹಾಗೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ನಾಲ್ಕು ನಾಡು ವ್ಯಾಪ್ತಿಯನ್ನು ಎತ್ತರಕ್ಕೆ ತರುವಲ್ಲಿ ಎಲ್ಲರೂ ಶ್ರಮಿಸಬೇಕಾಗುತ್ತದೆ. ಅದೇ ರೀತಿ ಎಲ್ಲರಿಗೂ ಎಲ್ಲ ಕ್ರೀಡಾಪಟುಗಳು ತಮ್ಮ ಪ್ರತಿಭೆಗಳನ್ನು ತೋರಿ ತಮ್ಮ ಕ್ರೀಡೆಯಲ್ಲಿ ಜಯಶೀಲರನ್ನಾಗಿ ಅಂತ ಹೇಳುತ್ತಾ ಈ ಒಂದು.
ಈ ಸಂದರ್ಭ ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಮುಸ್ತಫಾ, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಕಾರ್ಯದರ್ಶಿ ಮೊಹಮ್ಮದ್ ಹಾಜಿ ಕುಂಜಿಲ, ದಾನಿಗಳಾದ ರಶೀದ್ ವಯಕೋಲ್, ಕಕ್ಕಬೆಯ ಬೆಳೆಗಾರರಾದ ನಂಬುಡುಮಂಡ ದಿವಿನ್, ಚೆರಿಯಪರಂಬು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ಲೀಲಾವತಿ, ಪಂದ್ಯಾಟದ ಆಯೋಜಕರಾದ ಮೊಯ್ದು ಕುಂಜಿಲ, ಶರೀಫ್ ಕುಂಜಿಲ, ಸ್ಥಾಪಕರಾದ ನೌಫಲ್ ನಾಪೋಕ್ಲು, ಅಬ್ದುಲ್ ಖಾದರ್ ನಾಪೋಕ್ಲು, ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ನ ಪದಾಧಿಕಾರಿಗಳು, ನಾಲ್ಕು ನಾಡು ವಿಭಾಗದ ವಿವಿಧ ತಂಡದ ಸದಸ್ಯರು ಮತ್ತಿತರರು ಹಾಜರಿದ್ದರು.
ಮತ್ತೊಮ್ಮೆ ವೈಟ್ ಬಾಲ್. ಬಲವಾದ ಬಿಸಿಲಿಗೆ ಬಲವಾದ ಬಿಸಿಲಿಗೆ ಯಾವುದೇ ಎಚ್ಚರಿಕೆ ಆಗ್ತಾ ಇಲ್ಲ. ಚುರುಕುಗೊಳ್ತಾ ಇದೆ ಪಂದ್ಯಾಟ. ಯಾವ ಕ್ಷೇತ್ರರಕ್ಷಣೆಯಲ್ಲಿ ಫಲಿತಾಂಶ ಬರ್ತಾ ಇದೆ. ಕೇವಲ ಒಂದು ರನ್ಗಳ ಮಾತ್ರ ಸೇರ್ಪಡೆಯಾಗಿದೆ.
ಟಿವಿ ಒನ್ ವೀಕ್ಷಕ ವರದಿ ಜಕ್ರಿಯಾ ನಾಪೋಕ್ಲು.